ಮಾಗಡಿ ತಾಲೂಕಿನ ಪೂರ್ವಜ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಅತಿ ಅದ್ದೂರಿಯಾಗಿ ಆಚರಿಸಲಾಯಿತು.
ನಿಮ್ಮ ಚಪ್ಪಾಳೆಯ ಶಬ್ದ ಸರ್ಕಾರಕ್ಕೆ ಮುಟ್ಟುವಂತೆ ತಲುಪಿಸುವಂತ ಜವಾಬ್ದಾರಿ ನಮ್ಮ ಸನ್ಮಾನ್ಯ ಶಾಸಕರಲ್ಲಿ ಇರ್ತದೆ. ಅದಕ್ಕೆ ನಮ್ಮ ಶಿಕ್ಷಕರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಸರ್ಕಾರವನ್ನು ಪ್ರತಿಬಿಂಬಿಸುವಂತ ನಿಮಗೆ ಅಭಿನಂದನೆ.
ಕೊಡಬೇಕು ಅಂತ ನಾನು ವಿನಂತಿಸ್ಕೊಳ್ತಾ.
ಶಿಕ್ಷಕರ ಭವನ, ಗುರುಭವನ, ನಮ್ಮ ಡಿ ಡಿ ಪಿ ಫೋನ್ ಮಾಡಿದ್ರು, ಸರ್ ನೀವು ಮಂಜೂರು ಮಾಡಿಸಿದ್ರಲ್ಲ ಐದು ಕೋಟಿ, ಅದನ್ನ ಯಾವ್ದಾರ ಬಿಲ್ಡಿಂಗ್ ಹೇಳ್ಬಿಡಿ ಸರ್ ಹೆಸರ. ಹಾ ಕೇಳಿ, ಕಮಿಷನರು ಒತ್ತಡ ಹಾಕ್ತವ್ರೆ ಸರ್, ಏನಾರ ಮಾಡಿ ಒಂದು ಯಾವ್ದಾರ ಒಂದು ಸ್ಕೂಲು ಕಾಲೇಜು ಬಿಲ್ಡಿಂಗ್ ಕಟ್ಬಾರ ಅಂದ್ರು. ನಾನು ಹೇಳಿದೆ ಗುರುಗಳಿಗೆ, ನಿಮ್ ದುಡ್ಡಲ್ಲ ಅದು, ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅದು, ಶಿಕ್ಷಕರ ಭವನ ಕೆಡೋದವನು ನಾನೇ, ಕಟ್ಟೋನು ನಾನೇ. ನಮ್ಮ ಅಪ್ಪ ಕಟ್ಸಿದ್ದು ಶಿಕ್ಷಕರ ಭವನನ. ನಮ್ಮಪ್ಪ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಎಲ್ಲಿ ಕಟ್ಸಿದ್ರು? ಕೋಟೆ ಒಳಗೆ. ಅಲ್ಲಿ ಕ್ರೀಡಾಂಗಣ ಮಾಡಬೇಕು ಅಂತ ಕೆಡೋದವನು ನಾನೇ. ಅವತ್ತಿಂದ ಇವತ್ತವರೆಗೂ ಅದು ಕೈಗೂಡಿರಲ್ಲ. ಇವತ್ತು ಸುಮಾರು ಒಂದು ಸಾವಿರ ಜನ ಶಿಕ್ಷಕರು ಒಂದೇ ಬಾರಿ ಕೂತ್ಕೊಂಡು ಕಾರ್ಯಕ್ರಮ ನಡೆಸ್ತಕ್ಕಂಥ ಒಂದು ಶಿಕ್ಷಕರ ಭವನವನ್ನ, ಗುರುಭವನವನ್ನ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಡಿ ಡಿ ಪಿ ಅವರೇ, ನಿಮ್ ತಲೆಯಲ್ಲಿ ಇರ್ತಕ್ಕಂಥದ್ದನ್ನು ತೆಗೆದಾಕಿ ಈಗಾಗಲೇ ಅದನ್ನ ಟೆಂಡರ್ ಕರೀಲಿಕ್ಕೆ ಪಿ ಡಬ್ಲ್ಯೂ ಅವರಿಗೆ ಕೊಟ್ಟಿದ್ದೇವೆ. ನಿಮ್ಮ ಶಿಕ್ಷಕರ ಭವನ ಅಂತಕ್ಕಂಥ, ಗುರುಭವನ ಅಂತಕ್ಕಂಥದ್ದು ಹೆಸರನ್ನ ಬದಲಾವಣೆ ಮಾಡಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಸಮುದಾಯ ಭವನ ಅಂತ ಮಾಡಿ ಅದನ್ನ ಶಿಕ್ಷಕರ ಭವನ, ಗುರುಭವನವನ್ನ ಕಟ್ತಾ ಇದ್ದೇವೆ. ಮಾತು ಕೊಟ್ಟಿದ್ದೀನಿ, ಕಟ್ ತೀರಿಸ್ಬೇಕು. ನಾವು ಮಾತಾಡೋದು ಸುಲಭ, ಮಾಡ್ಕೊಟ್ರದನ್ನ ಮಾಡ್ಬೇಕು. ಮಾಡಿದಾಗಲೇ ಎಲ್ರಿಗೂ ಕೂಡ ನಮ್ಮ ಮೇಲೆ ವಿಶ್ವಾಸ ಬರ್ತಕ್ಕಂಥದ್ದು. ಅದರಿಂದ ನಿಮ್ ಕಮಿಷನರ್ಗೂ ಹೇಳಿ, ನಿಮ್ ಕಮಿಷನರ್, ನಿಮ್ ಮಂತ್ರಿಗಳು ಬರ್ತಾವ್ರೆ, ಕರೆದಿದ್ದೀನಿ ಬಾರಪ್ಪ, ಒಂದ್ ರೂಪಾಯಿ ಕೊಟ್ಟಿಲ್ಲ ನೀನು, ಅದೇನ್ ಅನೌನ್ಸ್ ಮಾಡ್ತೀಯ ಅನೌನ್ಸ್ ಮಾಡಿ, ನಮ್ಮ ಮಾಗಡಿಗೆ ಬಂದು ಒಂದು ಕರೆದಿದ್ದೀನಿ, ಬರ್ತಾರ ಬಂದ್ಬಿಡ್ತಾರ ಗೊತ್ತಿಲ್ಲ ನಮ್ಮ ಮಂತ್ರಿಗಳು. ಹಾ ಕೊಡ್ಬೇಕಲ್ವಾ? ನಮಗೆ ಸಿ ಎಸ್ ಆರ್ ಆಕ್ಟಿವಿಟೀಸ್ ಇಂದ ಸಾಕಷ್ಟು ಹಣ ಬರ್ತಾ ಇದೆ. ನಾನು ಹೆಚ್ಚು ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಒತ್ತನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಹೇಳಿದ್ದೇನೆ. ನಿಮ್ ನಿಮ್ಮಲ್ಲಿ ಎಲ್ಲಿ ಸ್ಟ್ರೆಂತ್ ಇದೆ ಎಲ್ಲ ಶಾಲೆಗಳನ್ನು ಸಂಪೂರ್ಣವಾಗಿ ಹೊಸದಾಗಿ ನಿರ್ಮಾಣ ಮಾಡಲಿಕ್ಕೆ ಬದ್ಧ ಇದ್ದೇನೆ. ಅಲ್ಲೂ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಬದ್ಧ ಇದ್ದೇನೆ. ಅದರ ಸದುಪಯೋಗವನ್ನ ನಮ್ಮ ಎಲ್ಲ ನಮ್ಮ ಶಿಕ್ಷಣಾಧಿಕಾರಿಗಳು ಮತ್ತೆ ಎಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳ ಸದುಪಯೋಗವನ್ನು ಪಡಿಸ್ಕೋಬೇಕು. ಇನ್ನೊಂದು ಎರಡು ವರ್ಷದಲ್ಲಿ ಎಲ್ಲೂ ಕೂಡ ನಮಗೆ ಮೂಲಭೂತದ ಸೌಕರ್ಯದ ಕೊರತೆ ಇಲ್ಲ ಯಾವ ಶಾಲೆಯಲ್ಲೂ ಅಂತಕ್ಕಂಥ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅನೇಕ ಶಿಕ್ಷಕರು ನಿವೃತ್ತರಾಗಿದ್ದಾರೆ. ಅವರು ಕಷ್ಟನೋ ಸುಖನೋ ಮೂವತ್ತು ಮೂವತ್ತೈದು ವರ್ಷಗಳಿಂದ ತಮ್ಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಶಿಕ್ಷಣವನ್ನ ಕೊಡಬೇಕು ಅಂತ ಬಹಳ ಕಷ್ಟಪಟ್ಟು ಈ ಒಂದು ವ್ಯವಸ್ಥೆಯಲ್ಲಿ ಉತ್ತಮವಾದಂಥ ಶಿಕ್ಷಣವನ್ನ ಕೊಟ್ಟಿದ್ದಾರೆ. ಕಳೆದ ಬಾರಿ ಮಾಡ್ಬೇಕಾಯ್ತು ನಾವು ಇದೊಂದು ಶಿಕ್ಷಕರ ದಿನಾಚರಣೆಯನ್ನ. ಈ ಸಲ ನಮ್ಮ ಸ್ನೇಹಿತರುಗಳೆಲ್ಲ ಬಂದಿದ್ರು, ಅಣ್ಣ ಒಂದ್ ದಿವಸ ಮುಂದಕ್ಕೆ ಹಾಕ್ಬಿಡೋಣ, ಯಾವತ್ತಾರ ಒಂದ್ಸಲ ಬೇರೆ ಡೇಟ್ ಕೊಡು ಅಂದ್ರೆ, ಅಪ್ಪ ನಿಮ್ ಸಹವಾಸ ಬೇಡ ಕಣೋ, ನಿಮ್ ಕೈ ಮುಗಿತೀನಿ, ನೀವೇನೋ ಹಂಗೆ ಹೇಳ್ತೀರ. ಕೆಲವು ಶಿಕ್ಷಕರು ನಮ್ಗೆ ಆಗದೆ ಇರೋರು ಶಿಕ್ಷಕರು ಇರ್ತಾರೆ, ಆಗೋರು ಆಗದೆ ಇರೋರು ಇದ್ದೇ ಇರ್ತಾರೆ. ಅದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳಿದೀನಿ. ಅವ್ರು ಕೂತ್ಕೊಂಡು ಆಡ್ಕೋತಾರೆ, ಆಯ್ತಾ ನಿಮ್ಮ ಎಮ್ ಎಲ್ ಎ ನೋಡ್ದಿಲ್ಲ ಶಿಕ್ಷಕರ ದಿನಾಚರಣೆ ಮಾಡಿದ್ನಾ? ಆ ಅದಕ್ಕೆ ಹೇಳಿದ್ರೆ ಅದು ಏನಾಯ್ತದೋ ಬಿಡ್ತದೋ. ದಯಮಾಡಿ ಎಲ್ಲರೂ ಸಹಕಾರ ಕೊಡಿ. ಐದನೇ ತಾರೀಕೇ ಮಾಡೋಣ. ಪ್ರತಿ ವರ್ಷನೂ ಕೂಡ ಯಾರು ಬರ್ತಾರೋ ಬಿಡ್ತಾರೋ, ನಾನ್ ಬರ್ತೀನಿ, ನೀವು ಬನ್ನಿ. ಐದನೇ ತಾರೀಕೆ ಶಿಕ್ಷಕರ ದಿನಾಚರಣೆ ಮಾಡೋಣ. ಪ್ರತಿ ವರ್ಷನೂ ಕೂಡ ನಾವು ಮಾಡ್ತಕ್ಕಂಥ ಪ್ರತಿಯೊಂದನ್ನು ಕೂಡ ಮೆಲುಕಾಕ್ತಕ್ಕಂಥ ಕಾರ್ಯಕ್ರಮ ಮಾಡೋಣ. ಇವತ್ತು ಮಾಡಿದಂಥ ಇಪ್ಪತ್ನಾಲ್ಕು ಮಾಡಿದಂಥ ಶಿಕ್ಷಕರ ದಿನಾಚರಣೆ ನಾನೇನು ಹೇಳಿದ್ದೆ, ಇಪ್ಪತ್ತೈದನೇ ಶಿಕ್ಷ ಇಪ್ಪತ್ತೈದನೇ ಇಪ್ಪತ್ತು ಇಪ್ಪತ್ತೈದರ ಶಿಕ್ಷಕರ ದಿನಾಚರಣೆಯಲ್ಲಿ ಏನ್ ಬದಲಾವಣೆ ಆಗಿದೆ ಅಂತಕ್ಕಂಥದ್ದು ಅದೊಂದು ಚರ್ಚೆಗೆ ಆಸ್ಪದವನ್ನು ನಾವು ಮಾಡಿಕೊಡ್ಬೇಕು. ಏನೇನಾಗಿದೆ ಅಂತೇಳಿ ಸುಮ್ಮನೆ ವೇದಿಕೆ ಸಿಗ್ತದೆ ಅಂತ ಏನೇನೋ ಮಾತಾಡ್ಬಿಟ್ಟು ಭಾಷಣ ಮಾಡ್ಬಿಟ್ಟು ಹೋಗ್ತಕ್ಕಂಥದ್ದಲ್ಲ. ಆ ದಿಕ್ಕಿನಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಒಂದು ಉತ್ತಮವಾದಂಥ ಶಿಕ್ಷಣದ ವ್ಯವಸ್ಥೆಯನ್ನು ನಮ್ಮ ತಾಲೂಕಲ್ಲಿ ನಾವು ನೀವೆಲ್ಲ ಸೇರಿ ಕಟ್ಟೋಣ. ಸನ್ಮಾನ್ಯ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಗೌರವ ಬರ್ತಕ್ಕಂಥ ದಿಕ್ಕಿನಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಪೂಜ್ಯ ಶಿಕ್ಷಕರಿಗೆ ಸೋಲೂರು ಹೋಬಳಿಗೆ ಒಂದು ಕ್ರೀಡಾಂಗಣ.